ಡ್ರೋನ್ ಪ್ರತಾಪ್ನಿಂದ ಒಲಿದು ಬಂದ ಅದೃಷ್ಟ, ನಾಮಿನೇಷನ್ ಪಾಸ್ ಸಿಗೋದು ಯಾವ ಸ್ಪರ್ಧೆಗೆ ಗೊತ್ತಾ ವೀಕ್ಷಕರೇ? ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss season 11 ದಿನಕ್ಕೊಂದು ತಿರುವು ಪಡೆದುಕೊಂಡು ಮುನ್ನುಗ್ತಾ ಇದೆ. 11ನೇ ವಾರಕ್ಕೆ ಕಾಲಿಟ್ಟ ಹೊತ್ತಲ್ಲೇ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ 12 ಸ್ಪರ್ಧಿಗಳಿಗೆ ಹೊಸ ಹುರುಪು ತುಂಬಲು ತನಿಷಾ ಕುಪ್ಪಂಡ, ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಆಗಮನವಾಗಿದೆ. ಏನೋ ಬಿಗ್ ಬಾಸ್ ಮನೆಗೆ ಬಂದ ಡ್ರೋನ್ ಪ್ರತಾಪ್ ಸ್ಪರ್ಧಿಗಳಿಗಾಗಿಯೇ ಒಂದು ಟಾಸ್ಕ್ ಅನ್ನು ಹೊತ್ತು ತಂದಿದ್ದಾರೆ. ಸೀಸನ್ 10ರಲ್ಲಿ ಸ್ಪರ್ಧೆಯಾಗಿದ್ದ ಡ್ರೋನ್ ಪ್ರತಾಪ್ ಅವರ ದಿಕ್ಕನ್ನೇ ಬದಲಾಯಿಸಿದ ಟಾಸ್ಕ್ ಅನ್ನು ಈಗ ಮೂರು ಸ್ಪರ್ಧಿಗಳಿಗೆ ಕೊಟ್ಟಿದ್ದಾರೆ. ನೂರಾರು ಬಲೂನ್ಗಳನ್ನು ಬಿಗ್ ಬಾಸ್ ಮನೆ ತುಂಬಿದ ಹರಡಲಾಗಿದೆ. ಅಷ್ಟು ಬಲೂನ್ಗಳಲ್ಲಿ ಕೇವಲ ಎರಡರಲ್ಲಿ ಮಾತ್ರ ನಾಮಿನೇಷನ್ ಪಾಸ್ ಇಡಲಾಗಿದೆ. ಅಷ್ಟು ಬಲೂನ್ಗಳನ್ನು ಹೊಡೆದ ಬಳಿಕ ಯಾರಿಗೆ ನಾಮಿನೇಷನ್ ಪಾಸ್ ಸಿಗುತ್ತದೆ ಎಂದು ಇಂದಿನ ಎಪಿಸೋಡ್ನಲ್ಲಿ ತಿಳಿದು ಬರಲಿದೆ. ಇನ್ನು ಈ ಟಾಸ್ಕ್ಗೆ ತ್ರಿವಿಕ್ರಮ್, ಶಿಶಿರ್ ಹಾಗೂ ರಜತ್, ಡ್ರೋನ್ ಪ್ರತಾಪ್ ಅವರು ಆಯ್ಕೆ ಮಾಡಿದ್ದಾರೆ. ಈ ಮೂವರ ಪೈಕಿ ಯಾರಿಗೆ ನಾಮಿನೇಷನ್ ಪಾಸ್ ಸಿಗುತ್ತದೆ ಅಂತ ಕಾದು ನೋಡಬೇಕಿದೆ. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈಗ ತ್ರಿವಿಕ್ರಮ್ ಅವರಿಗೆ ಪಾಸ್ ಸಿಕ್ಕಿದೆ ಅನ್ನೋದು ಇದೀಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಬಿಗ್ ಬಾಸ್ ನಾಮಿನೇಷನ್ ಪಾಸ್ ಸಿಕ್ಕಿ ಇದೀಗ ವಿಶೇಷ ಒಂದು ಅಧಿಕಾರವನ್ನ ತ್ರಿವಿಕ್ರಮ್ ಅವರು ಪಡೆದುಕೊಳ್ತಾರಾ ಅನ್ನೋದು ಕಾದು ನೋಡಬೇಕಿದೆ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಹಳೆಯ ಜರ್ನಿಯ ನೆನಪುಗಳನ್ನು ಮಾಡಿಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ಹೊಸ ಒಂದು ಅದೃಷ್ಟವನ್ನೇ ಬದಲಾಯಿಸಿದ ಬಿಗ್ ಬಾಸ್ ಮನೆಗೆ ಬಂದ ಡ್ರೋನ್ ಪ್ರತಾಪ್ ಅವರು ಇದೀಗ ಹೊಸ ಸ್ಪರ್ಧಿಗಳ ಜೊತೆ ಇದೀಗ ಮಾತುಕತೆ ನಡೆಸಿ ಟಾಸ್ಕ್ ನೀಡಿ ನಾಮಿನೇಷನ್ನಿಂದ ಬಚಾವ್ ಮಾಡಿದ್ದಾರೆ. ಇದು ಬಿಗ್ ಬಾಸ್ ಮನೆಯ ಒಂದು ಒಳ್ಳೆಯ ಕೆಲಸ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇದ್ರೆ ನಮ್ಗೆ ಗುಸ್ತಾ ಇದ್ದೀನಿ ವೀಕ್ಷಕರೇ. Thank you.